ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಣ್ಮುಂದೆ ನೋಡ್ತಾ ಇರುವಂತಹ ಈ ಒಂದು ನೋಟಿನ ವಿನ್ಯಾಸದಲ್ಲಿ ಸಾಕಷ್ಟು ಮಾಹಿತಿಗಳಿದೆ. ನಮ್ಮ ಭಾಷೆಗೆ ಎರಡು ಸಾವಿರದ ಐನೂರು ವರ್ಷದ ಇತಿಹಾಸ ಇದೆ. ನೆನೆಯಬೇಕಾದ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ಕನೇ ಸಾಲಲ್ಲಿ ಇರುವಂತಹ ಫಾರ್ಮುಲಾ ಹೇಳುತ್ತೆ number of districts in Karnataka. Karnataka ಅಂತ ಹೆಸರು ಯಾವಾಗಾಯಿತು? ನೈನ್ಟೀನ್ ಸೆವೆಂಟಿ ತ್ರೀ ಅಂತ ರೆಡ್ ಇಂಕಲ್ಲಿರೋ ಹೇಳುತ್ತೆ. ಜೊತೆಗೆ ಶಾಸ್ತ್ರೀಯ ಸ್ಥಾನಮಾನ ಯಾವಾಗ ಸಿಕ್ತು ಅನ್ನೋದನ್ನು ರೆಡ್ ಇಂಕ್ ಕೆಳಗಡೆ ಟೂ ತೌಸಂಡ್ ಏಯ್ಟ್ ಅಂತ ಹೇಳುತ್ತೆ. ನಮ್ಮ ಭಾಷೆ ವಿಶ್ವದ ಲಿಪಿಗಳ ರಾಣಿ ಅಂತ ಕರೆಸ್ಕೊಳುತ್ತೆ. ಮೂರು ಕಾಲಘಟ್ಟ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ. ಕರ್ನಾಟಕದ ಲಾಂಛನ, ಲೋಗೋ ಗಂಡಬೇರುಂಡ. ಅದರೊಂದಿಗೆ ಇಲ್ಲಿ ಹೇಳಕೊಟ್ಟಿರೋದು ಎಡಗಡೆಯ ಭಾಗದಲ್ಲಿ ಕರ್ನಾಟಕವನ್ನು ಆಳಿದಂತಹ ಒಂದಷ್ಟು ರಾಜ ಮನೆತನಗಳು, ಡೈನಸ್ಟೀಸ್ ಆರ್ ಕಿಂಗ್ಡಮ್. ಮೂರನೇ ಸಾಲು ಹೇಳುತ್ತೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಕವಿಗಳನ್ನ ನೆನ್ಪಿಟ್ಕೊಳಕ್ಕೆ ಒಂದು ಸೂತ್ರ, ಫಾರ್ಮುಲಾ. ಮೊಟ್ಟ ಮೊದಲ ದಸರಾ ಶುರುವಾಗಿದ್ದು ಮೈಸೂರಲ್ಲಿ ಆರುನೂರ ಹತ್ತು. ಕರ್ನಾಟಕದ ನೃತ್ಯ ಯಕ್ಷಗಾನ, ಕರ್ನಾಟಕದ ಸಂಗೀತ ಕಾರ್ನಾಟಿಕ್ ಸಂಗೀತ, ಸರಿಗಮಪదని ಅಂತ ಹೇಳ್ತೀನಿ. ಭಾರತದಲ್ಲಿ ಅತಿ ಹೆಚ್ಚು ಗಂಧದ ಮರ ಇರುವಂತಹ ರಾಜ್ಯ ನಮ್ಮ ಕರ್ನಾಟಕ, ಅದುವೇ ಗಂಧದ ಗುಡಿ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನನ್ನ ಫೋನ್ ನಂಬರ್ ಕೂಡ ಅಲ್ಲೇ ಹಾಕಿರ್ತೀನಿ, seven nine seven five double zero five zero three five. Thank you.